ಹೇಗೆ ಅನ್ನಿಸ್ತು?
ಎಲ್ಲ ಇಲ್ಲಿ ಬಂದಮೇಲೆ ನಮಗೆಲ್ಲ ಒಳ್ಳೆಯದಾಗಿದೆ. ನಾವು ಅಂದ್ಕೊಂಡಿದ್ದು ಆಗ್ತಾಯಿದೆ. ಅದಕ್ಕೊಂದು ಸಲ ಮೂರನೇ ಸಲ ಬಂದಿದ್ವಿ.
ಏನು ಅನ್ಕೊಂಡಿದ್ರಿ ನೀವು?
ನಮ್ಮ ಮಗಳ ಮದುವೆ ವಿಷಯಕ್ಕೆ ಬಂದಿದ್ವಿ. ಎಲ್ಲ ಒಳ್ಳೆಯದಾಗಿದೆ. ಆರೋಗ್ಯ ಸಮಸ್ಯೆ ಎಲ್ಲ ಚೆನ್ನಾಗಾಗಿದೆ.
ಕವಡೆಶಾಸ್ತ್ರ ನೀವೇ ಹೇಳಿದ್ರ ಇಲ್ಲ ಅವ್ರು ಹೇಳಿದ್ರೆ ಹೇಗಿತ್ತು?
ನಾವೇನು ಹೇಳೋಕ್ಕೆ ಮುಂಚೆ ಎಲ್ಲ ಅವರೇ ಹೇಳಿದರು. ಅದರಿಂದ ನಮಗೆ ನಂಬಿಕೆ ಬಂತು. ಅದಾಗಿ ಮೂರನೇ ಸಲ ಬಂದಿದ್ದೀವಿ ನಾವು.
ಏನು ಹೇಳ್ತೀರಾ ವಿಜಯಕಾಳಿ ಅಮ್ಮನವರ ಬಗ್ಗೆ?
ಇಲ್ಲ, ತಾಯಿದು ಪವಾಡ ತುಂಬ ಚೆನ್ನಾಗಿದೆ. ಶಕ್ತಿ ದೇವತೆ ಬಂದಾಗಿಂದ ನಮಗೆಲ್ಲ ಒಳ್ಳೆಯದಾಗಿದೆ.
ಬಸಪ್ಪನ ಹತ್ರ ಪಾದ ಕೇಳಿದ್ದೀರಾ ಅಮ್ಮ?
ಹಾಂ, ಅದು ಕೇಳಿದ್ದೀವಿ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ನಮಗೆ ಪಾದ ಕೊಟ್ಟ ಮೂರು ಸಲ ಏನು ಅಂದ್ಕೊಂಡ್ವಿ ಅದೇ ಥರ ಪಾದ ಕೊಟ್ಟಿದೆ. ಅದಕ್ಕೆ ಮೂರನೇ ಸಲ ಬಂದಿದ್ದೀವಿ. ಇನ್ನೊಂದು ಸಲ ಬರಬೇಕು ಅಂದ್ಕೊಂಡಿದ್ದೀವಿ. ಎಲ್ಲ ಒಳ್ಳೇದಾಗ್ತಾಯಿದೆ, ಅದಕ್ಕೆ ಬಂದಿದ್ದೀವಿ.
ತೀರ್ಥ ಸ್ನಾನ ಏನಾದರೂ ಮಾಡಿಸಿದ್ರಾ?
ಹಾಂ, ತೀರ್ಥ ಸ್ನಾನನೂ ಆಗಿದೆ. ಇದು ಎರಡನೇ ಸಲ ಆಯಿತು ನಮ್ಮ ಹುಡುಗಿದು. ಇನ್ನೊಂದು ಸಲ ಬರಬೇಕು.
ಹೇಗಿದೆ ತೀರ್ಥ ಸ್ನಾನ ಮಾಡಿದ ನಂತರ?
ಆರೋಗ್ಯ ಸಮಸ್ಯೆ ಎಲ್ಲ ಚೆನ್ನಾಗಾಗಿದೆ, ಅದಕ್ಕೆ ಬಂದಿದ್ದೀವಿ.
ದೇವಿನ ತಲೆ ಮೇಲಿಟ್ಟು ತೀರ್ಥ ಸ್ನಾನ ಮಾಡೋದ್ರಿಂದ ಅದು ಹೇಗೆ ಅನಿಸುತ್ತೆ?
ಅದೇ ಅದು ನಮ್ಮ ಮಗಳಿಗೆ ಮಾಡಿಸಿದ್ದು, ಅದು ಅವಳಿಗೆ ನಾವು ಕೇಳಬೇಕು. ನಾವು ಮಾಡ್ಸೋಕೆ ಕರ್ಕೊಂಡು ಬಂದಿದ್ದು.
ಏನು ಹೇಳ್ತೀರಾ ಸಮಸ್ಯೆಯಲ್ಲಿ ಇರುವಂಥವ್ರಿಗೆ ಈ ದೇವಸ್ಥಾನದ ಬಗ್ಗೆ?
ಇಲ್ಲ, ದೇವಸ್ಥಾನಕ್ಕೆ ಬಂದರೆ ತುಂಬ ಒಳ್ಳೇದಾಗ್ತಾ ಇದೆ. ನಾವು ಅದಕ್ಕಾಗಿ ಬೆಂಗಳೂರಿಂದ ಬರ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗ್ತಿದೆ. ಒಂದು ಶಕ್ತಿ ಇದೆ ದೇವರಲ್ಲಿ, ಅದಕ್ಕಾಗಿ ಬರ್ತಾ ಇದ್ದೀವಿ.
ಇಲ್ಲಿ
ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಇಲ್ಲ, ಬಂದು ಹೋಗಿ ಏನೇ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ ಅಂತ ಹೇಳ್ತೀವಿ.
ಅನ್ನದಾನ ಎಲ್ಲ ನಡೀತಾ ಇದೆ, ಇದ್ರ ಬಗ್ಗೆ?
ಇದು ಪರವಾಗಿಲ್ಲ. ಬೆಂಗಳೂರಿಂದ ಬಂದವ್ರಿಗೆ, ಹೊಟ್ಟೆ ಹಸ್ಕೊಂಡು ಬಂದವ್ರಿಗೆ ಬಂದಿದ್ದ ತಕ್ಷಣ ನಾವು ಅಷ್ಟೇ ಟಿಫನ್ ಮಾಡಿಬಿಟ್ಟೆ ಒಳಗೆ ಬರ್ತೀವಿ. ಅದೆಲ್ಲ ನಮಗೆ ಇಲ್ಲಿ ಅನುಕೂಲ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಬಂದವ್ರಿಗೂ ಅನುಕೂಲ ಚೆನ್ನಾಗಿದೆ.
ಓಕೆ ಮೇಡಮ್, ಫಸ್ಟು ನಿಮ್ಮ ಹೆಸರು ಹೇಳಿ ಸರ್.
ಮೊದಲು ಬಂದಿರೋದು ಗೋಪಾಲಪ್ಪ ಅಂತ,
ಎಲ್ಲಿಂದ ಬಂದಿರೋದು?
ಬೆಂಗಳೂರಿಂದ.
ಸುಂಕದಕಟ್ಟೆಯಿಂದ ಬಂದಿದ್ದು.
ಸುಂಕದ. ಇವಾಗ ಫಸ್ಟ್ ಟೈಮ್ ಬಂದ್ರಿ ಇವತ್ತು ಬೆಳಗ್ಗೆಯಿಂದ?
ಇವತ್ತು ಹಂಗೆ ಕೇಳ್ಕೊಂಡು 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 ಹಂಗೆ ಬಂದು ನಮ್ಗೆ ಗೊತ್ತಿರಲಿಲ್ಲ ಇಂಥ ಕಡೆ ಅದೇ ಹೋಗಿ ಅಂತ ಹೇಳಿದ್ರು.
ಹ್ಞೂ
ಏನೋ ದೇವರು ಒಳ್ಳೇದು ಮಾಡ್ತಾನೇನೋ, ಎಲ್ಲ ದೇವ್ರನ್ನೂ ಮಾಡ್ದೋ, ಇದೊಂದು ದೇವ್ರು ಯಾಕೆ ಬಿಡೋದು ನೋಡೋಣ ಅಂದ್ಬಿಟ್ಟು ನಾವು ಇದೊಂದು ದೇವ್ರಿಗೆ ಬಂದಿದ್ದೀವಿ.
ಹ್ಞೂ
ಏನೋ ನೋಡೋಣ, ಇದೊಂದು ಮಟ್ಟ ಮೊದಲು ಬಂದಿದ್ದೀವಿ, ಇನ್ನೊಂದು ಸತಿ ಏನಾದ್ರು ದೇವ್ರು ಒಳ್ಳೇದು ಮಾಡಿದ್ರೆ ನಾವು ಮಾಮೂಲಿ ಬರ್ತಾಯಿರ್ತೀವಿ.
ಪೂಜೆ ಎಲ್ಲ ಏನು ಅನ್ಸುತ್ತೆ ಬೆಳಗ್ಗೆಯಿಂದ?
ಬೆಳಿಗ್ಗೆಯಿಂದ ಪೂಜೆ ಮಾಡಿಸ್ತಾರೆ, ಪೂಜೆ ಮಾಡಿದ್ರು, ಪೂಜೆ ಮಾಡ್ಕೊಂಡು
ಹ್ಞೂ ಮತ್ತು ಬಸವಣ್ಣನೆಲ್ಲ ದಾಟ ಹಾಕ್ಸ್ತಾರ?
ನಾವು ಮಾಡಿದ್ವಿ. ಪರವಾಗಿಲ್ಲ, ಚೆನ್ನಾಗಿ ಮಾಡಿ, ಪರವಾಗಿಲ್ಲ, ಸಂತೋಷ ಆಯಿತು.
ಹ್ಞೂ ಹ್ಞೂ
ಮಾಡಿದ್ದು ಒಳ್ಳೆಯ ವಿಷಯ. ನಾನೆಲ್ಲೂ ನೋಡಲಿಲ್ಲ ಈ ಥರ, ಚೆನ್ನಾಗಿ ಮಾಡಿ.
ಹ್ಞೂ ಬಸವಣ್ಣನ ಪಾದ ಏನು ಕೇಳಿದ್ರ?
ನಾವು
ಹ್ಞೂ, ಕೇಳಿದೆ.
ಪ್ರಶ್ನೆ ಕೇಳಿದ್ರ?
ಕೇಳಿದ್ರು ಕೊಟ್ಟಾಗ ಅದೇ ನಾವು ಎಲ್ಲ ಒಳ್ಳೇದಾದರೆ ಏನೋ ಬಂದು ಇನ್ನೊಂದು ಸತಿ ಬಂದು ಏನು ಕಾಣಿಕೆಗೆ ನಾವು ಹರಕೆ ಮಾಡ್ಕೊಂಡಿದ್ವಿ, ನಾವು ಕಾಣಿಕೆನೂ ಕೊಡ್ತೀವಿ ಅಂತ ನಾವು ಮಾತಾಡಿ ಅದನ್ನು ಆಯಿತು.
ಏನು ಅನಿಸ್ತು ಸರ್? ಹ್ಞೂ
ನಮ್ಮ ಹೆಂಗಸ್ರು ಕೇಳಿದ್ರು,
ಪಾದ ಕೊಡ್ತು,
ಬರೋವಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಿ?
ಅದೇ ಹೇಳ್ತೀವಿ ಒಳ್ಳೇದಾಗುತ್ತೆ ಹೋಗಿ ಅಂತ ಹೇಳಿ.
ಒಳ್ಳೇದಾಯ್ತದೆ ಹೋಗ್ರಿ ಅಂತ ಹೇಳ್ಬೇಕು.
ಪರವಾಗಿಲ್ಲ, ಚೆನ್ನಾಗಿ ಅನುಕೂಲ ಆಯಿತು ಊಟಕ್ಕೆ ಗೀಟಕ್ಕೆ.
ಹ್ಞೂ ಹ್ಞೂ ಇದಕ್ಕೆ ಬಸವಣ್ಣನ ಮೇಲೆ ದಾಟ್ತು ಒಳ್ಳೇದಾಗಬೇಕು ಅಂತ ಬಂದಿದ್ದೀವಿ. ತಾಯಿ ಅಮ್ಮನ ಪ್ರಿಯ.
ಬರೋಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಿ?
ಬನ್ನಿ ಅಂತ ಹೇಳ್ತೀವಿ ನಾವು, ಒಳ್ಳೇದಾಯ್ತದೆ ಅಂತ ಹೇಳ್ತೀವಿ.
ಬನ್ನಿ ಒಳ್ಳೇದಾಯ್ತದೆ ಅಂತ ಹೇಳ್ತೀವಿ, ಇನ್ನೇನು.
ಮತ್ತು ಬಸವಣ್ಣನೆಲ್ಲ ಪೂಜೆ ಮಾಡಿಸಿದ್ರಿ, ಏನು ಅನ್ಸುತ್ತೆ ಬಸವಣ್ಣನ?
ಒಳ್ಳೇದಾಯ್ತು, ಏನು ಅನಿಸ್ಲಿಲ್ಲ, ಸಂತೋಷ ಆಯಿತು. ಹ್ಞೂ.